ಕಾರ್ ಮೋಡಗಳ ಮಧ್ಯೆ ಮಿಂಚಿನ ಸಿಲುಕಿದ ಮಾನವ ಜೀವನ ಕಾಡು ಪ್ರಾಣಿಯಂತಾಗಿದೆ. ತುತ್ತು ಕೋಳು ಅರಕಲು ಬಟ್ಟೆ ಬಡವರ ಪಾಲಾಗಿದೆ ಈ ಸಮಾಜದಲ್ಲಿ. ನ್ಯಾಯ, ನೀತಿ, ಧರ್ಮ, ಸತ್ಯಕ್ಕೆಲ್ಲಿದೆ ಬೆಲೆ? ಅನ್ಯಾಯ, ಅನೀತಿ, ಅಧರ್ಮ, ಅಸತ್ಯಕ್ಕೆಲ್ಲಿದೆ ಬೆಲೆ? ಈ ಸಮಾಜದಲ್ಲಿ ನೆಮ್ಮದಿಯಿಂದ ಬರಬೇಕಾದರೆ ಹಣ, ಹಣ, ಹಣವೇ ಮುಖ್ಯ. ಹಣಕ್ಕಾಗಿ ಕೈಯಿಂದ ಹೆಂಡತಿಯನ್ನೇ ಸುಟ್ಟು ಬೂದಿ ಮಾಡಿ ನಡೆದಿರ ಈಟಾಗ.
ಮಂಗಳ, ಮನಸಾರ ಬಯಸಿ ಮನ ತಿರಸ್ಕರಿಸಿ ಆ ಧರ್ಮರಾಜನ ಸದಸ್ಯದಲ್ಲ ಆ ಮನೆಯಲ್ಲಿ ಯಾಕೆ ಬರ್ತೀಯ ನೀನು? ಯಾರು ನಿನ್ನ ಬಾಳೆಂಬ ವೃಕ್ಷದಲ್ಲಿ ನನ್ನ ಕೋಪಾಗ್ನಿಯ ಕೊಡಲಿಯಿಂದ ಧರ್ಮರಾಜ್, ಏ ಧರ್ಮರಾಜ್, ನಾನು ನಿನ್ನ ದರ್ಶಿಕೊಳ್ಳುವುದೇ ನೀನಾದರೂ ನಿನ್ನ ಜೀವನ ಸೂತ್ರಧಾರೆ ನಾನು ಕಣೋ. ಮೋಡದ ಮರೆಯಲ್ಲಿ ಅಡಗಿರುವ ಈ ತ್ಯಾಗ ಎಂಬ ಸಿಡಿಲು ಸಿಡಿಯಲಿದೆ ನಿನ್ನ ಮನೆ ಸುಟ್ಟು ಬೂದಿ ಮಾಡಲು. ಮಿಸ್ಟರ್ ಧರ್ಮರಾಜ್, ಈ ತ್ಯಾಗ ಕಂಡಿಟ್ಟ ಅಂದ್ರೆ ಸೇಡಿನ ಜ್ವಾಲೆ.
ಮಾವ, ಮಂಗಳಾರತಿ ತಗೊಳ್ಳಿ.
ಮಂಗ್ಲಾರ್ತಿ ನಿನ್ ಮುಖಕ್ಕೆ ಎತ್ಕೊಂಡ್ ಮಂಗ್ಲಾರ್ತಿ.
ಮಾವ, ನಾನೇನ್ ತಪ್ಪು ಮಾಡ್ದೆ ಅಂತ ಈ ರೀತಿ ಮಾಡ್ತಾ ಇದ್ದೀರಾ?
ಏನು ತಪ್ಪು ಮಾಡ್ಲಿಲ್ವಾ? ನನ್ನ ಮನೆಗೆ ಸೊಸೆಯಾಗಿ ಬಂದ ಮಾರಿ ನೀನು, ಬೀದಿ ಬಿಕಾರಿ.
ನನ್ನ ಮಗನ ತಲೆ ಕೆಡಿಸಿ ನನ್ನ ಮನೆಯ ಮರ್ಯಾದೆಯನ್ನು ಹಾಳು ಮಾಡಿದ ಕೊಲೆ ಪಾತಕಿ ನೀನು.
ಬಾಬಾ, ನಿಮ್ ಮಗನೇ ನನ್ನನ್ನ ನೆಚ್ಚಿ ಮದ್ವೆ ಆಗಿರೋದು.
ಮೆಚ್ಚಿ ಮದುವೆಯಾಗಿ ಬಂದ ನೀನು ನನ್ನ ಮನೆ ಸುಡುವ ಕಿಚ್ಚು. ಈ ಕಿಚ್ಚು ನಂದ ಬೇಕಾದ್ರೆ ಕಟ್ಟಿಕೊಂಡ ತಾಳಿಯನ್ನು ಬಿಚ್ಚಿಟ್ಟು ತೊಲಗೆ ಮನೆಯಿಂದ.
ನೋಡಿ ಮಾವ, ತಾಳಿನ ಕಟ್ಟಿಸ್ಕೊಂಡಷ್ಟು ಬಿಚ್ಕೊಡೋದು ಸುಲಭ ಅಲ್ಲ.
ಹುಚ್ಚುನಾಯಿ ಅಂತ ಬರೋಬೇಡ. ತಂದೆ ತಾಯಿ ಇಲ್ಲದ ಪರದೇಶಿ, ಬೀದಿ ಬಿಕಾರಿ, ಮಾನ ಮರ್ಯಾದೆಯಿಂದ ರಾಜನಂತೆ ಮೆರೆಯುವ ನಾನು ನಿನ್ನಂತ ಬಿಕಾರಿಯನ್ನ ಸೊಸೆ ಅಂತ ಸ್ವೀಕರಿಸ್ಬೇಕಾ? ಗಂಡು ಕರೆದೊಡನೆ ಓಡಿ ಬರುವ ಜಾರಡಿ ಗೊಂಬೆಗೆ ಸೇರಿದ ನೀನು ಅದೆಷ್ಟು ಜನಕ್ಕೆ ಸೆರಗಾಸಿ ಬಂದಿದೆಯಾ ಕಡೆ?
ಯಾಕ್ ಬಾಬಾ ಈ ರೀತಿ ಕಠೋರದ ಮಾತುಗಳನ್ನ ಆಡ್ತಾ ಇದ್ದೀರಾ? ನಾನೇನ್ ತಪ್ಪು ಮಾಡ್ದೆ ಅಂತ? ನೋಡಿ, ನಾನು ನನ್ನ ಅಣ್ಣನ ಒಪ್ಪಿಗೆನ ಪಡೆದು ಮನ ಮೆಚ್ಚಿದವನನ್ನ ಮದ್ವೆ ಆಗಿ ನಿಮ್ಮ ಮನೆಗ್ ಬಂದಿರೋದು.
ಮದುವೆ ಬಂದ್ಮೇಲೆ ಕಟ್ಟಿಕೊಂಡವನ ಜೊತೆ ಎಲ್ಲಾದ್ರೂ ಹಾಳಾಗಿ ಹೋಗು. ಈ ನಿನ್ನ ಕೆಟ್ಟ ಮುಖ ತೋರಿಸ್ಬೇಡ.
ಅಪ್ಪ, ಮಂಗಳ ಈ ಮನೆಗೆ ಸೊಸೆಯಾಗಿ ಬಂದಿರೋದು ಹೋಗೋಕಲ್ಲ, ಈ ಮನೆಯ ಬೆಳಗೋಕೆ. ಪಾಪ ಚಿಕ್ಕಂದಿನಿಂದ ತಾಯಿ ತಂದೆ ಕಳೆದುಕೊಂಡು ಅಣ್ಣನ ಆಶ್ರಯದಲ್ಲಿ ಬೆಳೆದು ಈಗ ತಾನೇ ಮದುವೆಗೆ ಬಂದಿರೋದು ತಪ್ಪ? ನಿಮಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ, ನಾವೆಲ್ಲರೂ ಹೊಟ್ಟೋಗ್ತೀವಿ.
ಈ ವಯಸ್ಸಿನಲ್ಲಿ ನಿಮ್ಮನ್ನು ಕಳೆದುಕೊಂಡು ನಾ ಸಾಧಿಸಾದ್ರೆ ಏನಿದೆ? ನಿಮ್ ಇಷ್ಟವನ್ನು ಮಾಡ್ಕೊಳ್ಳಿ.
ಬೇಜಾರು ಮಾಡ್ಕೊಳ್ಬೇಡ ಮಂಗಳ, ಅವರ ಅಂತಸ್ತಿಗೆ ತಕ್ಕ ವರದಕ್ಷಿಣೆ ತಂದಿಲ್ಲ ಅಂತ ಅವ್ರ ಕೋಪ ಅಷ್ಟೇ. ನಿನ್ನ ಪೂಜಾ ಕಾರ್ಯ ಎಲ್ಲ ಮುಗಿತ ಮಂಗಳ?
ಹಾ ರೀ, ಎಲ್ಲ ಮುಗೀತು. ಏನಂದ್ರೆ ಮತ್ತೆ ನನ್ ಒಂದೇ ಒಂದು ಆಸೆ.
ಏನೇ ಅದು? ಮೃಷ್ಟಾನ್ನ ಊಟ ಮಾಡಬೇಕೆ ಎಂಬ ಆಸೆನ, ಪುಣ್ಯ ಕ್ಷೇತ್ರಗಳಲ್ಲಿ ಸುತ್ತಾಡಬೇಕೆ ಎಂಬ ಆಸೆನ, ವಸ್ತ್ರಾಭರಣಗಳನ್ನು ಧರಿಸಬೇಕೆ ಎಂಬ ಆಸೆನ? ಹೇಳೆ, ನಿನ್ನ ಆಸೆ ಏನು, ನಾನ್ ಪೂರೈಸುತ್ತೀನಿ.
ಏನಂದ್ರೆ ನಿತ್ಯ ನಿಮ್ ದರ್ಶನನೇ ನನಗೆ ಪುಣ್ಯಕ್ಷೇತ್ರಗಳ ದರ್ಶನ. ಈ ನಿಮ್ಮ ಈ ತೋಳು ಬಂಧನವೇ ನನಗೆ ಪಾದುಕ. ಹೀಗೆಲ್ಲ ಇರ್ಬೇಕಾದ್ರೆ ನನಗೆ ಬೇರೆ ಏನ್ರಿ ಬೇಕು?
ಮತ್ತಿನ್ನೇನು ನಿನ್ನಾಸೆ?
ಮತ್ತೆ ಮತ್ತೆ ಏನಂದ್ರೆ ನಾನು ಮದ್ವೆ ಆಗಿ ಬಂದ್ಮೇಲೆ ಅಣ್ಣನ ನೋಡಕ್ ಹೋಗ್ಲೇ ಇಲ್ಲ.
ಮತ್ತೆ
ಅಣ್ಣ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ ರೀ.
ಅಬ್ಬಬ್ಬಬ್ಬಾ, ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಅಂದ್ರೆ ಎಷ್ಟು ಪ್ರೀತಿ. ಒಂದ್ ಕೆಲ್ಸ ಮಾಡೋ, ನಾನು ಫ್ಯಾಕ್ಟ್ರಿ ಹತ್ರ ಹೋಗಿದ್ ಬರ್ತೀನಿ, ಅಷ್ಟರಲ್ಲಿ ರೆಡಿಯಾಗಿರೋ, ಜೊತೆಯಲ್ಲೇ ಕಾರಲ್ಲೇ ಹೋಗೋಣ.
ಹಾ,
ಸಂತೋಷನಾ? ಹಾ, ಎಲ್ಲಿ ಈ ನಿನ್ನ ಸಿಹಿಯಾದ ತುಟಿಗಳಿಂದ ಒಂದು ಮುತ್ಕೊಡ.
ಮುತ್ತಂತೆ ಮುತ್ತು, ಹೋಗ್ರಿ. ನಿಮ್ ಚೇಷ್ಟೆ ಬುದ್ಧಿನ ಬಿಡೋದೇ ಇಲ್ವಲ್ಲ ನೀವು. ನೋಡಿ, ಒಳಗಡೆ ಸವಿತಾ ಮಲ್ಗಿದಾಳೆ. ಈ ಚೇಷ್ಟೆ ಬುದ್ಧಿ ಎಲ್ಲ ಇವಾಗ ಚೆನ್ನಾಗಿರಲ್ಲ. ಹೋಗ್ ಬನ್ನಿ.
ಪರವಾಗಿಲ್ಲ, ಬೇಗ ಕೊಟ್ಬಿಡ.
ಅಯ್ಯೋ, ನಿಮ್ದು ಎಂತ ರೀ ಮುತ್ತು? ಆ ಮುತ್ತಲ್ಲಿ ಏನಿದೆ ಆ ತರ ಮತ್ತು ಅಂತ?
ಏ, ಆ ಮುತ್ತಲ್ಲಿ ಎಂತ ಮತ್ತಿದೆ ಅಂತ ನಿನ್ಗೇನೆ ಗೊತ್ತು? ನೋಡು, ಮುತ್ ಕೊಡೋದು ನಿನ್ನ ಕೆಲಸ, ಅದರ ರುಚಿ ನೋಡಿ ಅನುಭವಿಸೋದು ನನ್ನ ಕೆಲಸ.
ಹ್ಮ್ ಹ್ಮ್ ಹೌದಾ? ನಿಮ್ ಚೇಷ್ಟೆ ಬುದ್ಧಿ ಮಾತ್ರ ನೀವು ಬಿಡ್ಬೇಡಿ.
ನಿಜವಾಗ್ಲೂ ಮಂಗಳ, ಈ ಚೆಲುವು ಪ್ರಕೃತಿಯನ್ನೇ ನಾಚಿಸುವಂತಿದೆ. ಚೆಲುವೆರಿಗೆಲ್ಲ ಒಡತಿ ನೀನೇ ಎನ್ನಿಸುತ್ತಿದೆ.